ಇಟ್ಟ ಗುರಿ ತೊಟ್ಟ ಜನ ಬಿಟ್ಟು ಕೊಡದ ಈ ಉದಯನಿಗೆ ಸೋಲಿನ ಭೀತಿ ಎದುರಾಗಿ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರುವ ಹಾಗೆ ಕಾಣಿಸುತ್ತಿದೆ. ನನ್ನ ಪಂಜರದ ಗಿಳಿಯಾಗಬೇಕಾಗಿದ್ದ ಆ ಲಕ್ಷ್ಮಿ ಪರಪುರುಷನ ತೋಳ್ತಕ್ಕೆಯಲ್ಲಿ ಬಂದಿಯಾಗಿದ್ದಾಳೆ. ಲಕ್ಷ್ಮಿ, ನಿನ್ನ ಗಂಡನನ್ನು ಬೇಟೆಯಾಡಿ ಆ ಬೇಟೆಯನ್ನು ನಿನ್ನ ಮೇಲೆ ಚೂಬಿಟ್ಟು ನಿನಗೆ ಚಿತ್ರ ಹಿಂಸೆ ಕೊಟ್ಟು ನರಳಿ ನರಳಿ ಸಾಯುವ ಹಾಗೆ ಮಾಡ್ಲಿಲ್ಲ ಅಂದ್ರ ನಾನು ಜಗತ್ತಿಲಾಡಿ ಉದಯನೇ ಅಲ್ಲ. ರಾಮಣ್ಣ, ನಾನು ನಾನೆಂದು ಮೈಯುಬ್ಬಿ ಮೆರೆಯುತ್ತಿರುವೆಯಾ? ನಿನಗೊಂದು ಗತಿ ಕಾಣಿಸಿ ನಿನ್ನ ಜೀವನದಲ್ಲಿ ಬೆಂಕಿ ಬಿರುಗಾಳಿಯನ್ನು ಎಬ್ಬಿಸಿ ಮಾನವಂತರ ಮನೆಯ ಮಾನ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡಿ ನೀನು ಕಟ್ಟಿರುವ ಬಾಂಧವ್ಯದ ಗುಡಿಗೆ ವಿಷದ ಹಾಲನ್ನೆರೆದು ನಿನ್ನ ಕನಸಿನ ಸಾಮ್ರಾಜ್ಯವನ್ನು ನೆಲಸಮ ಮಾಡಲಿಲ್ಲ ಅಂದ್ರೆ ನಾನು ಉದಯಿಸುವ ಉದಯನೇ ಅಲ್ಲ.
ಏನ್ ಚೆನ್ನಾಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ.
ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರೋ ಹಾಗೆ ಕಾಣುತ್ತಾ?
ಹೌದು, ನಾನ್ ಚೆನ್ನಾಗಿದ್ದೀನಿ. ಈಗ ತಾನೇ ದೇವಸ್ಥಾನಕ್ಕೆ ಹೋಗಿದ್ದೆ.
ಬರ್ತಿ, ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕು ಅಂತ ಬಹಳ ದಿನಗಳಿಂದ ಕಾಯ್ತಾ ಇದ್ದೆ. ಬಟ್ ಇವತ್ತು ಒಂಟಿಯಾಗಿ ಸಿಕ್ಕಿದ್ದೀರಾ.
ಅದೇನ್ ಹೇಳ್ಬೇಕು ಅನ್ಕೊಂಡಿದ್ರು ಆದಷ್ಟು ಬೇಗ ಹೇಳಿ, ನಾನು ಹೊರಡ್ಬೇಕು.
ಭಾರತಿ, ನಿನ್ನ ಗಂಡ ರಾಮಣ್ಣ ನನ್ನ ಬಿಸ್ನೆಸ್ ವಿಚಾರದಲ್ಲಿ ಪದೇ ಪದೇ ತೊಂದರೆ ಕೊಡ್ತಾನೆ ಬಂದಿದ್ದಾನೆ. ಅವನಿಗೆ ನನ್ನ ದಾರಿಯನ್ನು ಬಿಟ್ಟು ಬೇರೆ ದಾರಿ ನೋಡ್ಕೊಳ್ಳೋದು ಕೇಳಿ.
ಉದಯ್,
ಇಲ್ಲ ಅಂದ್ರೆ ನಾನು ತುಂಬಾ ಕೆಟ್ಟ ಮನುಷ್ಯ ಆಗ್ಬೇಕಾಗುತ್ತೆ.
ಉದಯ್, ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ನಡು, ಕೆಟ್ಟ ಮಾರ್ಗದಲ್ಲಿ ನಡೆಯುವುದನ್ನ ಬಿಟ್ಟು ಒಳ್ಳೆಯ ಮಾರ್ಗದಲ್ಲಿ ನಡಿ, ಆಗ ನಿನಗೆ ಶ್ರೇಯಸ್ ಸಿಗತ್ತೆ. ಅದು ಬಿಟ್ಟು ಮೈಯೆಲ್ಲ ಪರ್ಚ್ಕೊಂಡು ಗಾಯ ಯಾಕೆ ಮಾಡ್ಕೊಳ್ತೀಯ?
ಏ ಭಾರತಿ, ನಿನ್ನ ಗಂಡನಿಗೆ ಬುದ್ಧಿ ಹೇಳು ಅಂದ್ರೆ ನನಗೆ ವೇದಾಂತದ ಪಾಠ ಹೇಳ್ತೀಯ. ಈ ಉದಯ ನಿಮ್ಮ ರಾಶಿಗೆ ಕಾಲಿಟ್ರೆ ಸುಟ್ಟು ಭಸ್ಮ ಭಸ್ಮ ಆಗೋಗ್ತೀರಾ. ನಿನ್ನ ಗಂಡನಿಗೆ ಒಂದು ಗತಿ ಕಾಣಿಸಿ ನಿನ್ನ ಜೀವನದಲ್ಲಿ ಬೆಂಕಿ ಬಿರುಗಾಳಿ ಎಬ್ಬಿಸ್ಲಿಲ್ಲ ಅಂದ್ರೆ ನಾನು ಉದಯನೇ ಅಲ್ಲ.
ಅದು ನಿನ್ನ ಭ್ರಮೆ. ಮಾನವಂತರ ಮನೆಯನ್ನ ಸುಟ್ಟು ಬೂದಿ ಮಾಡಲು ಬಂದ್ರೆ ಅದ್ರಲ್ಲೂ ಸುಟ್ಟು ಬೂದಿ ಆಗೋದು ನೀನೇ. ನಡು, ನನ್ನ ಗಂಡನ ನಿನ್ನಿಂದ ಏನು ಮಾಡ್ಕೊಳಕ್ ಸಾಧ್ಯ ಇಲ್ಲ. ನನ್ನ ಗಂಡ ಬೆಂಕಿ ಚೆಂಡು, ಅವನನ್ನ ಕೆಣಕಲು ಬಂದ್ರೆ ನೀನು ಸರ್ವನಾಶ ಆಗೋಗ್ತೀಯ, ನೆನಪಿರಲಿ. ನಾನಿನ್ ಬರ್ತೀನಿ.
ಎಲ್ಲ ಸೊಕ್ಕಿನ ಎಣ್ಣೆ ಈ ಉದಯನಿಗೆ ವಾರ್ನಿಂಗ್ ಕೊಟ್ಟು ಹೋಗ್ತೀಯ. ಬೆಂಕಿ ಯಾರೆಂಬುದನ್ನು ತೋರಿಸ್ಲಿಲ್ಲ ಅಂದ್ರೆ ನಾನು ಜಗತ್ತಿಲಾಡಿ ಉದಯನೇ ಅಲ್ಲ. ಆಕಾಶದಲ್ಲಿ ಗುಡುಗು ಮಿಂಚು ಸಿಡಿಲು ಬಂದ್ರೆ ಮಳೆ ಬರುತ್ತೆ. ಈ ಉದಯ ನಿಮ್ಮ ರಾಶಿಗೆ ಕಾಲಿಟ್ರೆ ಬೆಂಕಿ ಮಳೆ ತಾನಾಗಿಯೇ ಬರುತ್ತೆ.
ಧರ್ಮಣ್ಣ, ರಾಮಣ್ಣ, ನ್ಯಾಯ ನೀತಿ ಧರ್ಮವೆಂದು ನಡೆಯುತ್ತಿರುವ ನಿನ್ನ ಆದರ್ಶಗಳನ್ನು ಮಣ್ಣು ಪಾಲು ಮಾಡಿ ನಿನ್ನ ಬಾಳಿಗೆ ಒಂದು ಗತಿ ಕಾಣಿಸ್ತಿಲ್ಲ ಅಂದ್ರೆ ನಾನು ಉದಯನೇ ಅಲ್ಲ.
Hi Uday, how are you?
I am fine.
ಏನೋ ಫೋನ್?
ಭಾಗಯ್ಯ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ಬಾ, ಊಟ ಮಾಡ್ತಾ ಮಾತಾಡೋಣ.
ಹಾಯ್ ಉದಯ್, ಏನೋ ಅರ್ಜೆಂಟಾಗಿ ಫೋನ್ ಮಾಡಿ ಬರೋಕೆ ಕೇಳಿದಲ್ಲ, ಏಕೆ, ಏನು ಸಮಾಚಾರ?
ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕಿತ್ತು, ಬಾ ಹೇಳ್ತೀನಿ.
ಸರಿ, ಹಾಗೆ.